ಎಲ್ಲರಿಗೂ ನಮಸ್ತೆ. ಅಯೋಧ್ಯೆಯ ರಾಜ ದಶರಥ ಅಯೋಧ್ಯ ನಗರದ ಸಮೀಪದಲ್ಲಿ ಒಂದು ಸರಯು ನದಿ ಹರಿತಾ ಇರುತ್ತೆ. ಸರಯು ನದಿ ಪಕ್ಕದಲ್ಲಿ ಒಂದು ದೊಡ್ಡ ಅರಣ್ಯ, ಘೋರ ಅರಣ್ಯ ಇರುತ್ತೆ. ಆ ಅರಣ್ಯ ಅಂತ ಅಂದಮೇಲೆ ಅಲ್ಲಿ ಹುಲಿ ಪ್ರಾಣಿಗಳು ಇದ್ದೇ ಇರ್ತವೆ. ಪ್ರಾಣಿಗಳು ಹುಲಿ, ಸಿಂಹ, ಜಿಂಕೆ, ಮೊಲ ಇದ್ದೇ ಇರುತ್ತವೆ. ಇಲ್ಲಿ ರಾಜ ಅಯೋಧ್ಯೆ ಸಮೀಪ ಇರುತ್ತೆ ಆ ದಟ್ಟ ಅರಣ್ಯ. ಅಲ್ಲಿ ಅವರಿಗೆ ಯಾವುದು ಒಂದು ಬೇಟೆ ಆಡೋದಕ್ಕೆ ಅರಣ್ಯಕ್ಕೆ ಬರ್ತಾರೆ ದಶರಥ ರಾಜರು. ದಿನವಿಡೀ ದಿನಪೂರ್ತಿ ಅರಣ್ಯವನ್ನೆಲ್ಲ ಸುತ್ತಾಡ್ತಾರೆ. ಆದರೆ ಬೇಟೆ ಸಿಗೋದೇ ಇಲ್ಲ. ಆವಾಗ ಬೇಟೆ ಸಿಗೋದಿಲ್ಲ. ಅಲ್ಲೇ ನಡೀತಾ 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 ಅವರಿಗೆ ಸುಸ್ತಾಗುತ್ತೆ, ಸಂಜೆ ಆಗುತ್ತೆ. ಹೇಗೆ ಮನೆಗೆ ಹಿಂತಿರುಗುವುದು ಅಂತ ವಿಚಾರ ಮಾಡ್ತಾರೆ ದಶರಥ ಅವರು. ಹೇಗೆ ವಿಚಾರ ಮಾಡೋದು ಅಂದರೆ ಮನೆಗೆ ಹೇಗೆ ಹಿಂತಿರುಗೋದು ಅಂತ ಒಂದು ವಿಚಾರವನ್ನು ಮಾಡ್ತಾ ಇರ್ತಾರೆ. ಕೊನೆಗೆ ಬೇಟೆ ಆಡದೆ ನಾವು ಹೇಗೆ ಮನೆಗೆ ಹೋಗೋಕ್ಕಾಗುತ್ತೆ ಅಂತ ವಿಚಾರ ಮಾಡ್ತಾರೆ. ವಿಷಯವನ್ನು ಮನೆಗೆ ಹೋಗಿ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ದಶರಥ ಅವರಿಗೆ 3 ಜನ ರಾಣಿಯರು ಇರ್ತಾರೆ. 3 ಜನ ರಾಣಿಯರಿದ್ದರೂ ಸಂತಾನ ಇರೋದಿಲ್ಲ, ಅಂದರೆ ಮಕ್ಕಳು ಆಗಿರೋದಿಲ್ಲ ಇನ್ನು ದಶರಥ ಅವರಿಗೆ. ಅದರಿಂದ ಅವರು ದುಃಖಿತರಾಗಿರ್ತಾರೆ. ಬೇಟೆಯಿಂದ ಹಿಂದೆ ಮನೆಗೆ ಬೇಟೆ ಮುಗಿಸ್ಕೊಂಡು ಮನೆಗೆ ಹೋದರು ಮತ್ತೆ ಮನಸ್ಸು ಬೇಜಾರಾಗಿರ್ತಿತ್ತು ಅವರಿಗೆ, ದಶರಥ ಅವರಿಗೆ. ಕತ್ತಲಾಗುತ್ತೆ, ಕತ್ತಲಾಗ್ತಾ ಬರುತ್ತೆ. ದಶರಥ ರಾಜ ನದಿಯ ದಡದ ಹತ್ತಿರ ಒಂದು ಮರವನ್ನು ಹತ್ತುತ್ತಾರೆ. ಅಲ್ಲಿ ಮರವನ್ನು ಹತ್ತಿ ಅಲ್ಲಿ ಕುಳಿತುಕೊಳ್ತಾರೆ. ಯಾಕಂದರೆ ರಾತ್ರಿ ಪ್ರಾಣಿಗಳು ನೀರನ್ನು ಕುಡಿಯೋದಕ್ಕೆ ಬರ್ತವೆ ಅಂತ ಅವರು ಅಂದ್ಕೊಂಡು ವೃಕ್ಷವನ್ನು ಹತ್ತಿ ಅಲ್ಲಿ ಕೂತ್ಕೊಳ್ತಾರೆ, ಮರದಲ್ಲಿ ಕೂತ್ಕೊಳ್ತಾರೆ. ಎಲ್ಲಾದರೂ ಸ್ವಲ್ಪ ಸಣ್ಣ ಪುಟ್ಟ ಶಬ್ದ ಆಗಿಬಿಟ್ರು ಕೂಡ ಅವರು ಎದ್ದೇಳ್ಬಿಡ್ತಿದ್ರು. ಎದ್ದು ಏನು ಪ್ರಾಣಿಗಳು ಬಂತ ಅಂತ ನೋಡ್ತಾ ಇರ್ತಿದ್ರು ಅವರು, ದಶರಥ ಅವರು. ಆದರೆ ಯಾವ ಪ್ರಾಣಿನೂ ಬರಲಿಲ್ಲ. ಇದೇ ರೀತಿ ತುಂಬ ಟೈಮ್ ಆಗುತ್ತೆ. ಅಲ್ಲೇ ಮೇಲ್ಗಡೆ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಆದರೆ ಸಮಯ ಹಾಗೆ ಕಳೀತಾ ಇರುತ್ತೆ. ಮಧ್ಯರಾತ್ರಿ ಆಗುತ್ತೆ. ಆಗ ದಶರಥ ಅವರು ಅಲ್ಲಿ ಇಲ್ಲಿ ನೋಡ್ತಾ ಇರ್ತಾರೆ. ಆದರೆ ಅಲ್ಲಿ ಫುಲ್ ಕತ್ಲಾಗ್ಬಿಟ್ಟಿರುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಮರಗಳು, ಅದು ದೊಡ್ಡ ಮರ, ಅಂಧಕಾರ ಅಂದರೆ ಕತ್ತಲು, ಫುಲ್ಲು ಕತ್ತಲು ಇರುತ್ತೆ. ಚಂದ್ರನ ಬೆಳಕು ಕೂಡ ಅಲ್ಲಿ ಬೀಳೋದಿಲ್ಲಾಗಿತ್ತು. ಆಗ ಅಲ್ಲಿ ಶಬ್ದ ಆಗುತ್ತೆ. ಯಾವುದು ಮರ ಎಲೆ ಬೀಳ್ತಾ ಇರುತ್ತಲ್ಲ, ಅದರ ಶಬ್ದ ಕೇಳುತ್ತೆ. ಓ, ಏನೋ ಶಬ್ದ ಆಗ್ತಾ ಇದೆ, ಏನೋ ಗಿಡ ಸಣ್ಣ ಪುಟ್ಟ ಮರ ಗಿಡ ಏನಿರುತ್ತೆ ಅದು ಸರಿದಂಗಾಗುತ್ತೆ. ಆವಾಗ ಸರಿದಂಗಾಗುತ್ತೆ. ಅಲ್ಲಿ ಶಬ್ದ ಆದಾಗ ಅಲ್ಲಿ ನೀರಿನ ಶಬ್ದನೂ ಆಗುತ್ತೆ. ಅಂದರೆ ನಡ್ಕೊಂಡು ಯಾರೋ ಒಂದು ಪ್ರಾಣಿ ಬಂತು, ನಡ್ಕೊಂಡು ಬರ್ತಾ ಇದೆ ನೀರು ಕುಡಿಯೋದಕ್ಕೆ ಅಂದ್ಕೊಂಡು ದಶರಥ ಅವರು ಬಿಲ್ಲು ಬಾಣವನ್ನು ತೆಗೆದುಕೊಂಡು ಹೊಡೆದು ಬಿಡ್ತಾರೆ. ಬಾಣ ಹೊಡಿತಾರೆ. ಆವಾಗ ಅಯ್ಯೋ ಅಯ್ಯೋ ಅಮ್ಮ ಅಮ್ಮ ಅಂತ ಕೂಗೋ ಶಬ್ದ ಕೇಳಿಸುತ್ತೆ ದಶರಥ ಅವರಿಗೆ. ಆಗ ಅಯ್ಯೋ ಏನು ಇದು ಅಂತ ಅವಸರದಿಂದ ಮರವನ್ನು ಕೆಳಗಡೆ ಇಳೀತಾರೆ. ಕೆಳಗಡೆ ಇಳಿದು ಬರ್ತಾರೆ. ಅಲ್ಲಿ ಸದ್ದಾದ ದಿಕ್ಕಿನಲ್ಲಿ ಆ ರಸ್ತೆಯಲ್ಲಿ ಬರ್ತಾರೆ. ಎಲ್ಲಿ ಶಬ್ದ ಆಯಿತು ಅಲ್ಲಿ ಅಂತ ಸಣ್ಣ ದಾರಿಯಿಂದ ಬರ್ತಾರೆ. ಬಂದಾಗ ಅಲ್ಲಿ ನೋಡ್ತಾರೆ. ನೋಡಿದಾಗ ನದಿ ಪಕ್ಕದಲ್ಲಿ ಆ ಒಂದು 15-16 ವರ್ಷದ ಹುಡುಗ ಅವ ಬಿದ್ದಿರ್ತಾನೆ. ಈ ದಶರಥವರು ಬಿಟ್ಟ ಬಾಣ ಅವರ ಎದೆಗೆ ತಾಗಿರುತ್ತೆ. ಆವಾಗ ಜೋರಾಗಿ ಚೀರಾಡ್ತಾ ಇರ್ತಾನೆ ಆ ಹುಡುಗ ಎದೆಗೆ ಬಿದ್ದ ಬಾಣದಿಂದ. ರಾಜನಿಗೆ ದುಃಖ ಆಗ್ಬಿಡುತ್ತೆ. ಅಯ್ಯೋ ದೇವರೇ, ನಾನು ಪ್ರಾಣಿ ಅಂದ್ಕೊಂಡು ನಾನು ಬಿಲ್ಲು ಬಾಣವನ್ನು ಬಿಟ್ಬಿಟ್ನಲ್ಲ, ಆದರೆ ಇದು ಹುಡುಗನಿಗೆ ತಾಗ್ಬಿಡುತ್ತಲ್ಲ, ನನಗೆ ಗೊತ್ತೇ ಇರಲಿಲ್ಲ. ನನಗೆ ಈ ನೀರಿನ ಶಬ್ದ ಆಮೇಲೆ ಸಣ್ಣ ಪುಟ್ಟ ಎಲೆಗಳ ಶಬ್ದ ಕೇಳಿದ್ದು ಈ ಹುಡುಗ ನೀರನ್ನು ತೆಗೆಯೋದಕ್ಕೊಂಡು ಬರುವುದಕ್ಕೆ ಆಗಿತ್ತು ಅಂತ ಅವರು ಅಂದ್ಕೊಳ್ತಾರೆ. ಸಮೀಪಕ್ಕೆ ಬರ್ತಾರೆ ದಶರಥ ಅವರು, ಸಮೀಪ ಹತ್ತಿರ ಬರ್ತಾರೆ. ಹತ್ತಿರ ಬಂದು ಯಾರು ನೀನು, ನಿನ್ನ ಹೆಸರೇನು ಅಂತ ದಶರಥ ಅವರು ಕೇಳ್ತಾರೆ. ಕೇಳಿದಾಗ ನಾನು ನನ್ನ ಹೆಸರು ಶ್ರವಣ, ಶ್ರವಣ ಅಂತ ಹೇಳ್ತಾರೆ. ನನ್ನ ಹೆಸರು ಶ್ರವಣ ಅಂತ ಹೇಳ್ತಾರೆ. ನೀ ಇಷ್ಟೊತ್ತಲ್ಲಿ ಇಲ್ಲಿಗೆ ಯಾಕೆ ಬಂದೆ ಅಂತ ದಶರಥ ಅವರು ಕೇಳ್ತಾರೆ. ಕೇಳಿದಾಗ ಅವರು ಹೇಳ್ತಾರೆ, ನಾನು ನನ್ನ ತಂದೆ ತಾಯಿ ವಯಸ್ಸಾಗಿದೆ, ಅವರು ವೃದ್ಧರು, ಅವರು ಕಣ್ಣು ಕಾಣುವುದಿಲ್ಲ, ನಾನು ಅವರನ್ನು ಹೆಗಲ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದೆ, ದಾರಿಯಲ್ಲಿ ಅವರಿಗೆ ನೀರಾಸರ ಆಗುತ್ತೆ, ಬಾಯಾರಿಕೆ ಆಗಿರುತ್ತೆ, ಹಾಗಾಗಿ ನಾನು ನೀರನ್ನು ತೆಗೆದುಕೊಂಡು ಹೋಗೋದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ ಶ್ರವಣಕುಮಾರ್ ಅವರು. ಅವ್ರು ಹೇಳ್ತಾರೆ, ಅಯ್ಯೋ ಅಮ್ಮ, ಏನು ನೋವಾಗ್ತಾ ಇದೆ ಅಲ್ಲ, ಬಿಲ್ಲು ಬಾಣ ಬಿಟ್ಟಿರ್ತಾರೆ, ಎದೆಗೆ ತಾಗಿರುತ್ತೆ, ಅಯ್ಯೋ ಅಮ್ಮ ಅಂತ ನರಳಾಡ್ತಾ ಇರ್ತಾರೆ ಅವರು. ಯಾರು? ಶ್ರವಣ ಅವರು. ಎಲ್ಲಿ ನಿಮ್ಮ ತಂದೆ ತಾಯಿ ಅಂತ ದಶರಥ ಅವರು ಕೇಳ್ತಾರೆ. ಅಲ್ಲಿ ಮರದ ಕೆಳಗಡೆ ಇದ್ದಾರೆ ಅಂತ ಹೇಳ್ತಾರೆ. ನೀವು ಹೋಗಿ ನೀರನ್ನು ಕೊಡಿ ಅಂತ ಹೇಳ್ತಾರೆ ಶ್ರವಣ ಕುಮಾರ್ ಅವರು ಹೇಳ್ತಾರೆ ದಶರಥ ಅವರಿಗೆ. ಆಗ ದಶರಥ ಅವರು ಅಲ್ಲೇ ನೋಡ್ತಾ ಇರ್ತಾರೆ ಶ್ರವಣನ. ಶ್ರವಣ ಹೇಳ್ತಾನೆ, ಬಾಯಾರಿಕೆಯಿಂದ ಅವರು ನರಳಾಡ್ತಾ ಇದ್ದಾರೆ, ಅವರಿಗೆ ಬಾಯಾರಿಕೆ ಆಗಿದ್ದಕ್ಕೆ ನಾ ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ. ನನಗೆ ಖಂಡಿತವಾಗಿ ತಿಳಿದಿರಲಿಲ್ಲ ನೀನು ಬಂದಿರೋದು, ನೀನು ಯಾವುದೋ ಪ್ರಾಣಿ ಅಂದ್ಕೊಂಡು ನಾನು ಹೊಡೆದೆ ಅಂತ ಹೇಳ್ತಾರೆ ದಶರಥ ಅವರು. ಆಗ ಶ್ರವಣ ಹೇಳ್ತಾನೆ, ಪರವಾಗಿಲ್ಲ ಬಿಡಿ, ನೀವು ಚಿಂತಿಸಬೇಡಿ ಅಂತ ಶ್ರವಣ ಅವರು ಹೇಳ್ತಾರೆ. ಬಾಲಶ್ರವಣ, ಮರೆತು ಬಿಡಿ, ಇದನ್ನು ಮರೆತು ಬಿಡಿ, ನೀವು ಚಿಂತಿಸಬೇಡಿ ಅಂತ ಹೇಳ್ತಾರೆ. ನಾನು ಇನ್ನು ಜೀವಂತ ಇರಲ್ಲ, ಜೀವಿಸಲ್ಲ ಅಂತ ಹೇಳ್ತಾರೆ ಶ್ರವಣ ಅವರು. ಆದರೆ ನನ್ನ ತರುವಾಯ ನನ್ನ ತಂದೆ ತಾಯಿ, ನನ್ನ ಮಾತಾಪಿತರನ್ನು ಯಾರು ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ ಶ್ರವಣ ಅವರು ದಶರಥ ಅವರಿಗೆ ಹೇಳ್ತಾರೆ. ಬಿದ್ದಿರ್ತಾರಲ್ಲ, ಬಾಣ ತಾಗಿರುತ್ತೆ ಎದೆಗೆ, ಅವಾಗ ಆ ನೋವಲ್ಲೂ ಹೇಳ್ತಾ ಇರ್ತಾರೆ, ನಾನು ಹೋದ ನಂತರ ನಮ್ಮ ತಂದೆ ತಾಯಿಯನ್ನು ಯಾರು ನೋಡ್ಕೊಳ್ತಾರೆ, ಅವ್ರಿಗೆ ಯಾರಿದ್ದಾರೆ ಅಂತ ಹೇಳ್ತಾರೆ ಶ್ರವಣ ಅವರು. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ ಅಂತ, ಅಪ್ಪ ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಶ್ರವಣ ಅವರು ಹೇಗೆ ಹೇಳ್ತಾ ಹೇಳ್ತಾ ಪ್ರಾಣವನ್ನು ಬಿಡ್ತಾರೆ ಶ್ರವಣ ಕುಮಾರ್ ಅವರು. ದಶರಥ ಅವರಿಗೆ ತುಂಬ ದುಃಖ ಆಗುತ್ತೆ. ಅವರು ನೀರನ್ನು ತೆಗೆದುಕೊಂಡು ಹೋಗಿಕೊಡು ಅಂತ ಹೇಳಿರ್ತಾರಲ್ಲ ಶ್ರವಣ ಅವರು. ಆವಾಗ ದಶರಥ ಅವರು ಎದ್ದು ನಿಂತ್ಕೊಂಡು ಆ ನೀರಿನ ಕಮಂಡಲವನ್ನು ತೆಗೆದುಕೊಂಡು ನಿಧಾನವಾಗಿ ನಿಟ್ಟುಸಿರು ಬಿಡ್ತಾ ಶ್ರವಣನ ತಂದೆ ತಾಯಿ ಹತ್ರ ಹೋಗ್ತಾರೆ. ಅವರು ದಶರಥ ಅವರು ಹೋಗೋ ತಂದೆ ತಾಯಿ ಇರೋ ಜಾಗಕ್ಕೆ ಹೋದಾಗ ನೀರಿನ ಶಬ್ದವಾದಾಗ ಶ್ರವಣರ ತಂದೆ ಹೇಳ್ತಾರೆ, ನೀರು ಸಿಕ್ತೋ ಇಲ್ಲೋ ಮಗನೇ ಅಂತ ಕೇಳ್ತಾರೆ. ರಾಜ ಉತ್ತರಿಸಲ್ಲ, ರಾಜ ಉತ್ತರ ಕೊಡಲ್ಲ ದಶರಥ ಅವರು. ತಾಯಿ ಹೇಳ್ತಾರೆ, ಯಾಕೆ ಮಾತಾಡಲ್ಲ ಮಗ, ನೀವು ಇನ್ನು ನನ್ನ ಮೇಲೆ ನಮ್ಮ ಮೇಲೆ ಏನಾದರೂ ಕೋಪ ಇದೆಯಾ ಅಂತ ಹೇಳ್ತಾರೆ ಶ್ರವಣ ಅವರ ತಾಯಿ. ಅವರಿಗೆ ಗೊತ್ತಿಲ್ಲ ಶ್ರವಣ ಅವರು ತೀರು ಹೋಗಿರೋದು. ಎಲ್ಲಿಯವರೆಗೆ ನೀನು ಉತ್ತರ ಕೊಡೋದಿಲ್ಲೋ ಅಲ್ಲಿಯವರೆಗೆ ನಾನು ನೀರನ್ನು ಕುಡಿಯೋದಿಲ್ಲ ಅಂತ ಹೇಳ್ತಾರೆ ಶ್ರವಣ ಅವರ ತಂದೆ. ಹೇಳಿದಾಗ ದಶರಥ ಅವರಿಗೆ ನೋವಾಗುತ್ತೆ. ಅವರು ಏನು ಮಾತಾಡೋಕ್ಕೂ ಆಗೋದಿಲ್ಲ ದಶರಥ ಅವರಿಗೆ. ಅವಾಗ ಹೇಳ್ತಾರೆ, ನಾನು ನಿಮ್ಮ ಮಗನ ಮಗ ಅಲ್ಲ, ನಾನು ದಶರಥ ಅಯೋಧ್ಯೆ ರಾಜ ಅಂತ ಹೇಳ್ತಾರೆ. ಶ್ರವಣ ಎಲ್ಲಿ ಅಂತ ಕೇಳ್ತಾರೆ ಅವರ ತಾಯಿ, ಶ್ರವಣ ಅವರ ತಾಯಿ. ದಶರಥ ಅವರಿಗೆ ಬೇರೆ ದಾರಿ ಇಲ್ಲದೆ ಅವರಿಗೆ ಹೇಳಬೇಕಾಗುತ್ತೆ, ನಿಮ್ಮ ಮಗ ಶ್ರವಣನನ್ನು ಯಾವುದೋ ಪ್ರಾಣಿ ಅಂದ್ಕೊಂಡು ನಾನೇ ನನ್ನ ಕೈಯಿಂದ ಬಾಣವನ್ನು ಬಿಟ್ಟೆ, ಆ ಬಾಣ ಶ್ರವಣವನ್ನ ಎದೆಗೆ ತಾಗಿತ್ತು ಅಂತ ಹೇಳ್ತಾರೆ ದಶರಥ ಅವರು. ನನ್ನನ್ನು ಕ್ಷಮಿಸು, ಆದರೆ ಈಗ ಶ್ರವಣ ಜೀವಂತವಿಲ್ಲ, ಆದರೆ ಕೊನೆಯ ಗಳಿಗೆಯಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ಕೊಡು ಅಂತ ಹೇಳಿದ್ದ ಶ್ರವಣ, ಹಾಗಾಗಿ ನಾನು ನೀರನ್ನು ತೆಗೆದುಕೊಂಡು ಬಂದೆ ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ಚಂಡಾಲ, ನನ್ನ ಮಗನನ್ನೇ ಕೊಂದುಬಿಟ್ಟೆ ಅಲ್ಲ ಅಂತ ಹೇಳ್ತಾರೆ. ಅಯ್ಯೋ ಶ್ರವಣ, ಅಯ್ಯೋ ಶ್ರವಣ, ನಮ್ಮನ್ನೇಕೆ ಬಿಟ್ಟು ಹೋದೆ, ನಮ್ಮನ್ನೇಕೆ ಅಗಲಿದೆ ನೀನು ಅಂತ ಹೇಳ್ತಾರೆ. ಅಯ್ಯೋ ಚಂಡಾಲ, ನೀನೇ ಅವ್ರನ್ನ ಕೊಂದಿದ್ದು ಅಂತ ಹೇಳ್ತಾರೆ ಶ್ರವಣ ಅವರ ಮಾತಾಪಿತ. ಯಾಕೆ ಯಾಕೆ ಹೀಗೆ ಮಾಡಿದೆ, ನಮ್ಮ ಆಧಾರ ಸ್ತಂಭವನ್ನು ನೀನು ಕಿತ್ಕೊಂಡ್ಬಿಟ್ಟೆ, ನೀನು ನೀರು ತಂದಿರೋದು ನಮಗೆ ಬೇಡ, ನಮಗೆ ಬೇಡ, ನನ್ನ ಪುತ್ರನ ಸಾವಾಯಿತು, ಇನ್ನು ನಾನು ಯಾರಿಗೋಸ್ಕರ ನಾವು ಜೀವಿಸಲಿ ಅಂತ ಹೇಳಿ ಅವರು ಹೇಳ್ತಾ ಹೇಳ್ತಾ ಅವರು ಹೇಳ್ತಾರೆ. ಯಾರು? ಶ್ರವಣ ಅವರು ತಂದೆ ತಾಯಿ ಅವ್ರು ಹೇಳ್ತಾರೆ. ದಶರಥ ಅವರು ದುಃಖಿತರಾಗಿರ್ತಾರೆ. ನಾವು ಕೂಡ ನಮ್ಮ ಮಗನನ್ನು ಹಿಂಬಾಲಿಸೋಣ ಅಂತ ಹೇಳ್ತಾರೆ ಶ್ರವಣ ಅವರ ತಂದೆ ತಾಯಿ. ದಶರಥ ಅವರು ನೋವಿನಿಂದ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹಾಗೆ ಹೇಳ್ತಾರೆ, ಅವರು ಒಂದು ಶಾಪ ಕೊಟ್ಟುಬಿಡ್ತಾರೆ ಶ್ರವಣ ಅವರ ತಂದೆ ತಾಯಿ. ಆದರೆ ನೀನು ನೆನಪಿಡು, ನಾನು ನಿಮಗೆ ಶಾಪ ಕೊಡ್ತೇವೆ ಅಂತ ಹೇಳ್ತಾರೆ. ಹೇಗೆ ನಾವು ಪುತ್ರ ಪುತ್ರ ಅಂತ ಪ್ರಾಣ ತ್ಯಾಗ ಮಾಡ್ತಾಯಿದ್ರೋ ಹಾಗೆ ನೀನು ಕೂಡ ಕೊನೆ ಯೂಸರಲ್ಲಿ, ಕೊನೆ ಟೈಮಲ್ಲಿ, ಕೊನೆ ಕಾಲದಲ್ಲಿ ಪುತ್ರ ಪುತ್ರ ಅಂತ ನೀನು ಹೀಗೆ ಆಗುವೆ ಅಂತ ಹೇಳ್ತೀನಿ ಶಾಪ ಕೊಡ್ತಾರೆ. ಹೀಗೆಂದು ಅವರು ತೀರೋಗ್ಬಿಡ್ತಾರೆ, ಪ್ರಾಣ ತ್ಯಾಗ ಮಾಡ್ತಾರೆ ಶ್ರವಣ ಅವರ ತಂದೆ ತಾಯಿ. ದಶರಥ ಅವರು ಇದನ್ನು ನೋಡಿ ಶಾಪದಿಂದ ಒಂದೇ ಸರಿ ತಲ್ಲಣ ಆಗ್ಬಿಡ್ತಾರೆ ದಶರಥ ಅವರು. ಅದೇ ಯೋಚನೆಯಲ್ಲಿ ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದು ತನ್ನ ಗುರುಗಳಾದ ವಸಿಷ್ಠ ಮುನಿಯವರಿಗೆ ಎಲ್ಲವನ್ನ ಹೇಳ್ತಾರೆ ದಶರಥ ಅವರು. ಆಗಿರೋದು ನಾನು ಹೀಗೆ ಕತ್ತಲಾಗಿತ್ತು, ಮನೆಗೆ ಬರಲಿಲ್ಲ, ರಾಜ್ಯಕ್ಕೆ ಬರಲಿಲ್ಲ, ಅಲ್ಲೇ ಮರದ ಮೇಲೆ ಹತ್ತಿದ್ದೆ, ಅಲ್ಲಿ ಪ್ರಾಣಿ ಅಂತ ಅಂದ್ಕೊಂಡು ನಾನು ಶ್ರವಣ ಕುಮಾರಿಗೆ ಬಾಣವನ್ನು ಬಿಟ್ಟೆ, ಅವರು ತೀರೋದ್ರು, ನಾನು ನೀರು ಕೊಡೋದಕ್ಕೆ ಅಂತ ಹೋದೆ, ಹೀಗೆ ಅವರು ಶಾಪ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಅರೆರೆ, ಇದು ತುಂಬ ಅನಿಷ್ಟವಾಯಿತು, ಆದರೆ ಈ ಶಾಪ ಸತ್ಯ ಆಗುತ್ತೆ, ಆದರೆ ನಿನಗೆ ಪುತ್ರ ಪ್ರಾಪ್ತಿ ಆಗೋದಂತೂ ಖಂಡಿತ ಅಂತ ಹೇಳ್ತಾರೆ. ಒಂದು ರೀತಿ ಇದು ಪುತ್ರ ಪ್ರಾಪ್ತಿಯ ವರದಾನ ಅಂತ ಅಂದರೂ ತಪ್ಪಾಗಲ್ಲ ಅಂತ ಹೇಳ್ತಾರೆ. ಪುತ್ರ ಪ್ರಾಪ್ತಿಗಾಗಿ ನೀನು ಯಜ್ಞ ಮಾಡು ಅಂತ ಹೇಳ್ತಾರೆ ವಸಿಷ್ಠ ಮುನಿಯವರು ದಶರಥ ಅವರಿಗೆ ಹೇಳ್ತಾರೆ. ಆಗ ಅವರು ದಶರಥ ಅವರು ಇದರಲ್ಲಿ ತೊಡಗುತ್ತಾರೆ, ಯಜ್ಞದಲ್ಲಿ ತೊಡಗುತ್ತಾರೆ. ವಿಶ್ವಾಮಿತ್ರ, ರಾಮ, ಲಕ್ಷ್ಮಣ ಈ ಮೂವರು ದಾರಿಯಿಂದ ಹೋಗ್ತಾ ಇರ್ತಾರೆ. ಬಹು ಬೇಗನೆ ಒಂದು ಅರಣ್ಯ ಸಿಗುತ್ತೆ. ಯಾರಿಗೆ? ವಿಶ್ವಾಮಿತ್ರ, ರಾಮ, ಲಕ್ಷ್ಮಣ. ಆ ಅರಣ್ಯ ನಿಗೂಢ ದಟ್ಟವಾಗಿತ್ತು. ಆ ಅರಣ್ಯದಲ್ಲಿ ಮರಗಿಡ ತುಂಬಿದ್ವು. ನಡು ಮಧ್ಯಾಹ್ನ ಕೂಡ ಸೂರ್ಯನ ನೆರಳು ಭೂಮಿಗೆ ಬೀಳ್ತಾ ಇರಲಿಲ್ಲ. ಅಲ್ಲಿ ಅಷ್ಟು ದೊಡ್ಡ ಅರಣ್ಯ ಅದು. ಅಲ್ಲಿ ಪಶು ಪ್ರಾಣಿಗಳೆಲ್ಲ ತಿರುಗಾಡ್ತಾ ಇರ್ತವೆ. ಕ್ರೂರ ಪ್ರಾಣಿಗಳು, ದೊಡ್ಡ ಅರಣ್ಯ ಅಂದಮೇಲೆ ಅಲ್ಲಿ ಕ್ರೂರ ಪ್ರಾಣಿಗಳು ಇರ್ತವೆ. ಪ್ರಾಣಿಗಳು ಕೂಗೋ ಕರ್ಕಶ ಶಬ್ದ ಕೂಡ ಅವರಿಗೆ ಕೇಳ್ತಾ ಇರುತ್ತೆ. ಅಲ್ಲಿ ಹಾವು, ಮೊಸಳೆ, ಎಲ್ಲ ಪ್ರಾಣಿಗಳು ಅಲ್ಲಿ ಇದ್ದಾವೆ. ಆ ಘೋರವಾದ ಅರಣ್ಯವನ್ನು ಕಂಡು ಬಾಲಕ ರಾಮ ಹೇಳ್ತಾರೆ, ಕುತೂಹಲದಿಂದ ಕೇಳ್ತಾರೆ. ರಾಮ ಕೇಳ್ತಾರೆ, ಇಷ್ಟೊಂದು ಭಯಾನಕವಾದ ಕಾಡು ಗುರುಗಳೇ ಇದು, ಇಲ್ಲಿ ಮನುಷ್ಯರು ಯಾಕೆ ಇಲ್ಲ ಅಂತ ಕೇಳ್ತಾರೆ. ವಿಶ್ವಾಮಿತ್ರ ಹೇಳ್ತಾರೆ, ರಾಮ, ಇದು ಮುಂಚೆ ಅರಣ್ಯ ಇರಲಿಲ್ಲ, ಇಲ್ಲಿ ಈ ಪ್ರದೇಶ ಧನ ಧಾನ್ಯಗಳಿಂದ ಸಮೃದ್ಧವಾಗಿತ್ತು ಅಂತ ಹೇಳ್ತಾರೆ ವಿಶ್ವಾಮಿತ್ರರು. ಯಾರಿಗೆ? ರಾಮ ಅವರಿಗೆ ಹೇಳ್ತಾರೆ. ಆದರೆ ತಾಟಕಿ ರಾಕ್ಷಸಿ ನರಭಕ್ಷಕಿಯವರು, ಅವಳಿಂದ ಈ ಪ್ರದೇಶ ನಿರ್ನಾಮವಾಯಿತು ಅಂತ ಹೇಳ್ತಾರೆ ವಿಶ್ವಾಮಿತ್ರ ಅವರು ರಾಮನಿಗೆ ಹೇಳ್ತಾರೆ. ತಾಟಕಿ ಅವಳು ನರಭಕ್ಷಕಿ ಅಂತ ಹೇಳ್ತಾರೆ ವಿಶ್ವಾಮಿತ್ರ ಅವರು. ತಾಟಕಿ ನರಭಕ್ಷಕಿ ಮತ್ತು ಅವಳ ಮಾರೀಚ ಎಂಬ ಮಗ, ಅವನು ನರಭಕ್ಷಕ, ಈ ವನದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿರೋ ಜನರನ್ನು ಕೊಂದು ತಿಂದಿದ್ದಾರೆ ಅವರು. ಮಾರೀಚ ಮತ್ತು ಆ ತಾಟಕಿ ಅನ್ನೋ ನರಭಕ್ಷಕಿ. ಮಾರೀಚ ತಾಟಕಿನ ಮಗ. ದಿನದಿಂದ ದಿನ ಈ ಪ್ರದೇಶ ಸರ್ವನಾಶ ಹೋಗ್ತಾ ಹೋಗುತ್ತೆ. ನಂತರ ಕಾಲಾಂತರದಲ್ಲಿ ಅರಣ್ಯ ಬೆಳೀತಾ ಹೋಗುತ್ತೆ. ಅದನ್ನೇ ಈಗ ದಂಡಕಾರಣ್ಯ ಅಂತ ಹೇಳ್ತಾರೆ. ಆದರೆ ಈಗಲೂ ಕೂಡ ಅಲ್ಲಿ ಮಾರೀಚ ಮತ್ತು ತಾಟಕಿ ಅವರು ಇದ್ದಾರೆ. ಅವರು ನನ್ನ ಯಜ್ಞ ಕಾರ್ಯಗಳನ್ನು ಈಗ ವಿಘ್ನ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಋಷಿಗಳಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ನೀನು ಅವಳನ್ನು ಕೊಲ್ಲಬೇಕು ಅಂತ ಹೇಳ್ತಾರೆ. ಅಯ್ಯೋ, ರಾಮ ಅವರು ಹೇಳ್ತಾರೆ, ಸ್ತ್ರೀವಧೆ ಸರಿಯಲ್ಲ ಅಂತ ಹೇಳ್ತಾರೆ, ಇದು ತಪ್ಪು ಅಂತ ಹೇಳ್ತಾರೆ ಅಲ್ಲ, ಈ ಸ್ತ್ರೀವಧೆ ಮಾಡಬೇಡ್ದು ಅಂತ ಶಾಸ್ತ್ರ ಹೇಳುತ್ತೆ ಅಲ್ಲ ಅಂತ ರಾಮ ಅವರು ಹೇಳ್ತಾರೆ. ಆಗ ವಿಶ್ವಾಮಿತ್ರ ಅವರು ಹೇಳ್ತಾರೆ, ರಾಮ, ಲೋಕ ಕಲ್ಯಾಣಕ್ಕಾಗಿ ಇದು ಶ್ರೇಷ್ಠವಾದ ಅವಶ್ಯವಾದ ಕೆಲಸ ಅಂತ ಹೇಳ್ತಾರೆ ವಿಶ್ವಾಮಿತ್ರರವರು. ರಾಮ ಚಿಂತಾಕ್ರಾಂತವಾಗಿ ನಿಂತಿರ್ತಾರೆ. ಅವ್ರ ಮುಂದೆ ಹೇಳ್ತಾರೆ, ತಾಟಕಿ ಸ್ತ್ರೀ ರೂಪ ಧರಿಸಿದ ಒಬ್ಬಳು ರಾಕ್ಷಸಿ ರಾಮ, ರಾಕ್ಷಸಿ ಅವಳು. ಅವಳು ಈ ಭೂಮಿಯ ಸಾಧು ಸಜ್ಜನರನ್ನು, ಸ್ತ್ರೀ ಪುರುಷರನ್ನು, ಬಾಲಕ ವೃದ್ಧರನ್ನು ಕೊಂದು ತಿಂದಿದ್ದಾಳೆ. ಅವಳು ನರಭಕ್ಷಕಿ. ಅವಳು ಇಂತಹ ರಾಕ್ಷಸಿಯನ್ನು ವಧೆ ಮಾಡದೇ ಇದ್ದರೆ ಇದು ತಪ್ಪಾಗುತ್ತೆ, ಅಧರ್ಮವಾಗುತ್ತೆ ಅಂತ ಹೇಳ್ತಾರೆ ವಿಶ್ವಾಮಿತ್ರರು. ಅವಳನ್ನು ಕೊಲ್ಲುವುದು ನಿನ್ನ ಕರ್ತವ್ಯವಾಗಿದೆ ರಾಮ, ಕರ್ತವ್ಯವಾಗಿದೆ ಅಂತ ಹೇಳ್ತಾರೆ ವಿಶ್ವಾಮಿತ್ರರು. ಆಗ ರಾಮ ಅವರಿಗೆ ಗೊತ್ತಾಗುತ್ತೆ ವಿಶ್ವಾಮಿತ್ರ ಅವರು ಏನು ಹೇಳಿದ್ದಾರೆ ಅಂತ. ಅದೇ ಸಮಯದಲ್ಲಿ ಒಂದೇ ಸಮಯದಲ್ಲಿ ಮೋಡಗಳು ಒಂದೇ ಸರಿ ದೊಡ್ಡ ಗಡಗಡಗಡ ಅಂತ ಶಬ್ದ ಮೋಡಗಳದ್ದು, ಆಮೇಲೆ ಬಿರುಗಾಳಿ ಬೀಸೋದು ಶಬ್ದ ಆಗುತ್ತೆ ಅಲ್ಲಿ. ಅಲ್ಲಿ ಶಬ್ದವಾದಾಗ ಅಲ್ಲಿ ಒಂದೇ ಸರಿ ದೊಡ್ಡದಾಗಿ ನಗುವಿಕೆ, ಹ ಹ ಹ ಅಂತ ನಗುವಿನ ಸೌಂಡು ಕೂಡ ಕೇಳುತ್ತೆ ಅಲ್ಲಿ. ಅಲ್ಲಿ ಒಂದೇ ಸರಿ ಮಧ್ಯಾಹ್ನದ ಹೊತ್ತಿಗೆ ಒಂದೇ ಸರಿ ಕತ್ತಲಾಗ್ಬಿಡುತ್ತೆ. ಕತ್ತಲಾಗುತ್ತೆ. ಆ ನರಭಕ್ಷಕಿ ಬರ್ತಾಳೆ, ತಾಟಕೆ ಬಂದು ಒಂದೇ ಸರಿ ಅಡ್ಡ ಬಂದು ನಿಂತ್ಕೊತಾಳೆ. ಅವಳು ಬಾಯಲ್ಲಿ ಚೂಪಾದ ಹಲ್ಲುಗಳಿರುತ್ತವೆ, ಚೂಪಾಗಿರುತ್ತವೆ, ಮತ್ತು ಕಣ್ಣುಗಳು ಕೆಂಪಾಗಿರುತ್ತೆ, ಕೆಂಪಾಗಿ. ಆಮೇಲೆ ಕೈ ಉಗುರು, ಆಮೇಲೆ ಕೈ ಕಾಲು ಉಗುರು ಉದ್ದ ಉದ್ದವಾಗಿರುತ್ತೆ, ಕೈ ಕಾಲುಗಳ ಉಗುರುಗಳು. ಅದನ್ನು ನೋಡೇ ಹೆದರ್ಕೊಂಡು ಬಿಡ್ತಾರೆ ಜನ. ಹಾಗಾಗಿ ನರಭಕ್ಷಕಿಯವಳು ಜನರನ್ನೇ ಸಾಯಿಸಿ ಕೊಂದು ತಿಂದವಳವಳು ತಾಟಕಿ ದಂಡಕಾರಣ್ಯ ಅಭಯಾರಣ್ಯದಲ್ಲಿ. ಈ ಹುಲಿ ಸಿಂಹಗಳು ಕೂಡ, ಕ್ರೂರ ಪ್ರಾಣಿಗಳು ಕೂಡ ಅವಳಿಗೆ ಹೆದರಿ ಒಂದೇ ಸರಿ ಅಡ್ಡಾದಿಡ್ಡಿ ಓಡಾಡಿ ಗುಹೆ ಒಳಗೆ ಹೋಗಿ ಅಡ್ಕೊಂಡು ಬಿಡ್ತವೆ ಹುಲಿ ಸಿಂಹ ಪ್ರಾಣಿಗಳು ಅಂತ. ರಾಮ ಲಕ್ಷ್ಮಣ ಇಬ್ಬರು ಅವರು ಶೂರರು, ಅವರು ಧೀರರು. ಯಾರು ನರಭಕ್ಷಕಿ ಇರ್ತಾಳಲ್ಲ ತಾಟಕಿ, ಅವಳ ಒಂದು ಸ್ವರೂಪ ರೂಪವನ್ನು ನೋಡಿ ಅವರು ಒಂದು ಸರಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ವಿಶ್ವಾಮಿತ್ರರು ಹೇಳ್ತಾರೆ, ರಾಮ ಲಕ್ಷ್ಮಣ, ಇದೇ ಇವಳೇ ದುಷ್ಟ ರಾಕ್ಷಸಿ, ಇವಳ ಹೆಸರೇ ತಾಟಕಿ ಅಂತ ಹೇಳ್ತಾರೆ. ಈ ವನದಲ್ಲಿ ಹೋಗಿ ಬರುವಂತಹ ಎಲ್ಲ ಪ್ರಾಣಿಗಳನ್ನು ಕೊಂದು ತಿಂದಿದ್ದಾಳೆ, ಭಿನ್ನ ಭಿನ್ನವಾದ ಪ್ರಾಣಿಗಳನ್ನು.